ಸರ್, ಏನೇನು ಡೆವಲಪ್ಮೆಂಟ್ ಆಗಬೇಕು ಈ ಭಾಗದಲ್ಲಿ ಕರೆಕ್ಟಾಗಿ?
ಇಲ್ಲಿ ಅಂದರೆ ಮೇನ್ ಅಂದರೆ ರೋಡು, ರೋಡಿಲ್ಲ, ನೀರಿಂದು ನೀರಂತೂ ಜನರಿಗೆ ನೀರೇ ಇಲ್ಲ, ಉಪ್ಪು ನೀರು ತಿಂತಾ ಇದ್ದಾರೆ ಜನ. ಈ ಟ್ಯಾಂಕಿನಿಂದ ಬರ್ತದೆ, ಆದರೂ ಅದು ನೀರು ನಾವು ಉಪಯೋಗಿಸ್ಲಿಕ್ಕೆ ಆಗೋದಿಲ್ಲ. ಇನ್ನೊಂದಂದರೆ ಇದು ಒಂದು library, government library plus anganwadi ಇದೆ. ಕಡಿಮೆ ಅಂದರೆ ಹತ್ತು ವರ್ಷ ಆಯ್ತು ಈಗ. ಎರಡು ಎಮ್ ಎಲ್ ಎ ಬಂದ್ಕೊಂಡು ಹೋದರು, ಬಂದರು ಇಲ್ಲ ಮಾಡ್ತೇವೆ ಒಂದು ಮಾಡ್ತೇವೆ ಮಾಡ್ತೇವೆ ಅಂದರೆ ಇನ್ನೂ ತನಕ ಇದು ಡೆವಲಪ್ಮೆಂಟ್ ಆಗ್ತಾಯಿಲ್ಲ. ಸ್ಮಶಾನದಲ್ಲೂ ರಸ್ತೆನೂ ಸರಿ ಆಗ್ತಾಯಿಲ್ಲ. ಯಾವುದೇ ಒಂದು ವರ್ಕು ಕರೆಕ್ಟಾಗಿ ಮಾಡ್ತಾಯಿಲ್ಲ. ಡೆವಲಪ್ಮೆಂಟ್ ಮಾಡ್ತಾರೆ ಅಂತ ಹೇಳ್ತಾರೆ, ಅರ್ಧದಲ್ಲಿ ಬಿಡ್ತಾರೆ, ಬಿಟ್ಟು ಬಿಡ್ತಾರೆ. ಮಧ್ಯದಲ್ಲಿ ಈಗ ನಿಮ್ಗೆ ನೀವು ಹೋಗುವಾಗ ನಿಮಗೂ ಗೊತ್ತಾಗುತ್ತೆ ಈ ರಸ್ತೆ ಯಾವ ರೀತಿ ಉಳಿಬೇಕು ಅಂತ. ಒಂದು ಹೈವೇ ಅಂದರೆ ಈ ಸ್ಟೇಷನ್ ರೈಲ್ವೆ ರೈಲ್ವೆ ಸ್ಟೇಷನಿಗೆ ಹೋಗ್ತದೆ, ಆಮೇಲೆ ರಾತ್ರಿ ಇಡೀ ರಾತ್ರಿ ಆಟೋ ಎಲ್ಲ ಓಡಾಡ್ತದೆ. ಅದು ಏನೂ ಇಲ್ಲ, ಅದಕ್ಕೆ ಕೇಳಿದರೆ ಸ್ಪಂದಿಸ್ತಾ ಇಲ್ಲ ಇವರು. ಅದರ ಬಗ್ಗೆ ಸ್ವಲ್ಪ ಏನಾದರೂ ಡೆವಲಪ್ಮೆಂಟ್ ಮಾಡಬೇಕು ಸರ್ಕಾರ. ಅದೇ ರೀತಿ ನಾವು ಯಾವುದೇ ಸರ್ಕಾರವನ್ನು ನಾವು ಇದು ಮಾಡೋದಿಲ್ಲ. ಯಾಕಂದರೆ ಏನಾಗಿದೆ, ಎಲ್ಲ ಬರುವುದು ಸರ್ಕಾರನೇ ಅಂಥದ್ದು. ಈಗ ನೋಡಿದರೆ ಹಣನೇ ಇಲ್ಲ ಅಂತ ಹೇಳ್ತಾರೆ. ಈಗ ನಾವು ಮೊನ್ನೆ ಹೋಗ್ಕೊಂಡು ನಗರಸಭೆಯಲ್ಲೂ ಹೋಗ್ಕೊಂಡು ಕೇಳಿದ್ವಿ, ಸ್ಮಶಾನ ರಸ್ತೆ ಮತ್ತು ಇದರೆಲ್ಲ ಕೇಳಿದರೆ ಇಲ್ಲ ರೀ ನಮ್ಮ ಹತ್ರ ಹಣನೇ ಇಲ್ಲ ಅಂತ. ಇಂಥ ಒಂದು ಬಿಡಿ ಇದಾಗಿದೆ, ಬಿಡಿ ಭಾಗ್ಯ ಹಾಕ್ಕೊಂಡು ಜನರಿಗೆ ಮೋಸ ಮಾಡ್ತಾರೆ ವಿನಃ ಜನರನ್ನು ನಂಬಿಸ್ಕೊಂಡು ಅವ್ರ ಹತ್ರ ಓಟ್ ಕೇಳ್ತಾರೆ ಮತ್ತು ಏನೂ ಕೆಲಸ ಮಾಡ್ತಾಯಿಲ್ಲ ಜನ. ಈಗ ಎಲ್ಲ ಬಂದವರು ಅಂಥವರೇ ಇದ್ದಾರೆ. ಈಗ ಎಮ್ ಎಲ್ ಎ ಎಮ್ ಪಿನೂ ಅಂಥವ್ರೆ. ಎಮ್ ಪಿ ಅಂತೂ ಹೋದ ವರ್ಷ ಹತ್ತು ವರ್ಷ ಇಲ್ಲಿ ಬರಲೇ ಇಲ್ಲ. ಈಗ ಮತ್ತೆ ಮತ್ತೊಬ್ಬ ಎಮ್ ಪಿ ಬಂದಿದ್ದಾನೆ, ಅವನು ಅದೇ ರೀತಿ. ಈಗ ಅವನು ಮೊದಲೇ ಕಾರವಾರದಿಂದ ಗೌರ್ಮೆಂಟ್ ಆಫೀಸನ್ನು ಶಿರ್ಸಿಯಲ್ಲಿ ಟ್ರಾನ್ಸ್ಫರ್ ಮಾಡಿದವ ವ್ಯಕ್ತಿ, ಈಗ ಅವನು ಬಂದಿದ್ದಾನೆ. ಬರಲಿ, ಯಾಕಂದರೆ ನಾವು ನಮಗೇನು ಬೇಕು, ಮೋದಿ ಸರ್ಕಾರ ಇದೆ ಅಂತ, ಮೋದಿ ಸರ್ಕಾರ ಇನ್ ಇದ್ದಾನೋ ಅಂತ ಅವರಿಗೆ ಓಟ್ ಹಾಕೋದು ಬಿಟ್ಕೊಂಡು ಇವರಿಗೆ ನೋಡಿಕೊಂಡು ನಾವು ಓಟು ಕೊಡೋದಿಲ್ಲ. ಅದು ನಮ್ಮದು
ಅಲ್ಲ, ಅಭಿವೃದ್ಧಿ ಬೇಕಂದ್ರೆ ಫಸ್ಟ್ ಲೋಕಲ್ ಇರೋ ವ್ಯಕ್ತಿ ಕರೆಕ್ಟಾಗಿ ಇರಬೇಕಲ್ಲ ಸರ್.
ಅಲ್ಲಿ ಲೋಕಲ್. ಅದೇ ಹೇಳ್ತಾ ಇದ್ದೀನಲ್ಲ, ಈಗ ಎಮ್ ಎಲ್ ಎನೂ ಹಂಗೆ ಆಗಿದ್ದಾರೆ, ಎಮ್ ಪಿನೂ ಹಂಗೆ ಆಗಿದ್ದಾರೆ. ಈಗ ಎಮ್ ಪಿ ಅಂತ ಮಾಡಿದ್ದಾರೆ ಅಂದರೆ ತಮ್ಮ ಓಟ್ ಬಂದಾಗ, ಇಲೆಕ್ಷನ್ ಬಂದಾಗ ಬರ್ತಾರೆ ಇಲ್ಲಿ, ಇಲ್ಲ ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ. ಅದ್ರ ನಂತರ ಮುಖನೇ ತೋರಿಸೋದಿಲ್ಲ.
ಸರ್, ಕಾಗೇರಿ ಅವರು ಇದಕ್ಕೂ ಮುಂಚೆ ಮೂರು ಬಾರಿ ಎಮ್ ಎಲ್ ಎ ಆಗಿದ್ದವರು ಕೂಡ, ಸ್ಪೀಕರ್ ಆಗಿದ್ದರು ಕೂಡ, ಅವರೀಗ ಎಂ ಪಿ ಕ್ಯಾಂಡಿಡೇಟ್ ನಿಂತಿದ್ದಾರೆ. ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು, ಅವರು ಎಂ ಪಿ ಕ್ಯಾಂಡಿಡೇಟ್ ನಿಂತಿದ್ದಾರೆ ಹೌದು. ಸಭಾಪತಿ ಇದ್ದಾಗ ಅವ್ರೇನು ಮಾಡಬೇಕಾಗಿತ್ತಂದರೆ ಉತ್ತರ ಕನ್ನಡವನ್ನು ತನ್ನ ಒಂದು ದೊಡ್ಡ ಸ್ಥಾನಕ್ಕೆ ಏರಿಸಬೇಕಾಗಿದ್ದು. ಅಲ್ಲೂ ಸಭಾಪತಿ ಇದ್ದಾಗ ಅವ್ರ ಕೈಯಲ್ಲೇ ಎಲ್ಲ ಇತ್ತು, ಆವಾಗಲೂ ಏನೂ ಮಾಡಲಿಲ್ಲ. ಈಗ ಮುಂದೆ ಏನು ಮಾಡ್ತಾರೋ ಭಗವಂತನಿಗೆ ಗೊತ್ತು. ಮತ್ತು ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಕಾರವಾರದಲ್ಲಿ ಮೆಡಿಕಲ್ ಕಾಲೇಜ್ ಇದೆ. ನಾವು ಮೊನ್ನೆ ನಮ್ಮ ಫ್ರೆಂಡಿಗೆ ಅಡ್ಮಿಟ್ ಮಾಡಿದಾಗ ನಾವು ನೋಡಿದ್ದೇವೆ, ಎಲ್ಲ ಬೆಡ್ಡದಲ್ಲಿ ಜಿರಳೆ. ಇದು ಯಾವ ನ್ಯಾಯನೋ ಭಗವಂತನಿಗೆ ಗೊತ್ತು.
ಡಾಕ್ಟರ್ಸ್ ಎಲ್ಲ ಬರ್ತಾರೆ ಹಾಸ್ಪಿಟಲಲ್ಲಿ? ಇಲ್ಲಿ
ಡಾಕ್ಟರ್ಸ್ ಇದ್ದಾರೆ, ಡಾಕ್ಟರ್ಸ್ ತುಂಬ ಚಲೋ ಡಾಕ್ಟರ್ಸ್ ಇದ್ದಾರೆ, ಆದರೆ ಇದಿಲ್ಲ, ಫೆಸಿಲಿಟಿ ಇಲ್ಲ, ಫೆಸಿಲಿಟಿ ಇಲ್ಲ, ಯಾವುದೇ ಮೆಡಿಕಲ್ ಫೆಸಿಲಿಟಿ ಇಲ್ಲ.
ಫೆಸಿಲಿಟಿ ಇಲ್ಲ
ಮಷಿನರಿ ಇದೆ, ಮಷಿನರಿ ಇದ್ದರೆ ಅಲ್ಲಿ ಏನೂ ಇಲ್ಲ, ಪ್ರೈವೇಟ್ದಲ್ಲಿ ಹೋಗ್ಕೊಂಡು ಮಾಡ್ಕೊಂಡು ಅಲ್ಲಿ ಹೋಗಬೇಕು. ಇಂಥ ಪರಿಸ್ಥಿತಿ ಆಗಿದೆ ಕಾರವಾರದ್ದು.
ಸರ್. ಮತ್ತೆ ಜಾಬ್ ಬೇಕು ಅಂದರೆ ಎಲ್ಲ ಗೋವಾ ಹೋಗ್ತಾರೆ, ಬೆಂಗಳೂರಿಗೆ ಹೋಗ್ತಾರೆ.
ಸರ್ ಈಗ ಏನಾಗಿದೆ ಅಂದರೆ ಜಾಬ್ ಅಂದರೆ ಇಲ್ಲಿ ನೋಡಿ, ಕಾರವಾರದಲ್ಲೇ ಎನ್ ಪಿ ಸಿ ಕಾರವಾರದಲ್ಲೇ ಇದೆ, ಸಿ ಬರ್ಡು ಕಾರವಾರದಲ್ಲೇ ಇದೆ, ನಾವು ಕೊಂಕಣರಲ್ಲಿ ಕಾರವಾರದಲ್ಲೇ ಇದೆ, ಆದರೆ ಸೀಬರ್ಡ್ದಲ್ಲಿ ಮತ್ತು ಎನ್ ಪಿ ಸಿಯಲ್ಲಿ ಎಲ್ಲ ಕೇರಳಿಯನ್ಸು ಮತ್ತು ತಮಿಳ್ನಾಡುದವರಿದ್ದಾರೆ. ಎನ್ ಪಿ ಸಿಯಲ್ಲಿ ಸೀಬರ್ಡ್ದಲ್ಲಿ ನೋಡಿದರೆ ಎಲ್ಲ ಬಿಹಾರಿ ಅವರೇ.
ಹೊರ ರಾಜ್ಯ.
ಇಲ್ಲಿನವರಿಗೆ ಲೋಕಲ್ ಜನರಿಗೆ ಏನೂ ಜಾಬ್ ಕೊಡ್ತಾ ಇಲ್ಲ ಅವರು. ಇಲ್ಲಿ I T I ಅಂತ ಹೇಳ್ತಾರೆ, I T ಐನೂ ಇದೆ ಇಲ್ಲಿ, ತುಂಬ ಕಾಲೇಜ್ ಇದ್ದಾವೆ I T I college. Total ಡಿಸ್ಟ್ರಿಕ್ಟದಲ್ಲಿ ಒಂದು ಇಪ್ಪತ್ತೈದು ಕಾಲೇಜ್ ಇದ್ದಾವೆ I T I, diploma college ಇದೆ. ಅದು ಇಲ್ಲಿನ ಹುಡುಗರಿಗೆ ಅವರು ಸೆಲೆಕ್ಟ್ ಮಾಡೋದಿಲ್ಲ. ಅವರು ಅಲ್ಲಿಂದೇ ಅವ್ರದ್ದೇ ರಿಲೇಷನ್ನು, ಯಾರು ಬಂದಾರ ಕಮಾಂಡರ್ ಅವ್ರದ್ದೇ ಊರಿನವರಿಗೆ ತಂದುಕೊಂಡು ಸೆಲೆಕ್ಟ್ ಮಾಡ್ಕೊಳ್ತಾರೆ. ಇಲ್ಲಿನವರಿಗೆ ಯಾರಿಗೂ ಆಪರ್ಚುನಿಟಿ ಕೊಡ್ ಕೊಡೋದಿಲ್ಲ ಅವರು.
ಅಲ್ಲ, ಇದ್ರ ಬಗ್ಗೆ ಏನಾದರೂ ಕಂಪ್ಲೇಂಟ್ ರೈಸ್ ಮಾಡಿದ್ರೆ ಹತ್ರ ಆಗಲಿ
ಹೌದು, ಮಾಡಿದ್ದೇವೆ, ತುಂಬ ಸಲ ಮಾಡಿದ್ದೇವೆ, ಏನು ಪ್ರಯೋಜನ ಇಲ್ಲ.
ಏನು ಪ್ರಯೋಜನ ಆಗಲಿಲ್ಲ. ಅಲ್ಲ, ಎಂ ಪಿ ಅವರಿದ್ರು ಇದಕ್ಕೂ ಮುಂಚೆ ಆರು ಬಾರಿ ಎಂ ಎಂ ಪಿ ಆಗಿದ್ದರು ಅನಂತಕುಮಾರ್ ಹೆಗಡೆ ಅವರು.
ಅವ್ರ ಕೈಗೆ
ಅನಂತಪುರ ಹೆಗಡೆಯವರು
ಹಾಂ,
ಕೈಗೆ ಕೈಗೆ ಸಿಗುದಿಲ್ಲ.
ಅವರಂತೂ ಸಿಗುವುದೇ ಇಲ್ಲ. ಅವ್ರು ಬರೇ, ನಾ ಅದೇ ಹೇಳ್ತಾ ಹೇಳ್ತಾ ಇದ್ದೀನಲ್ಲ, ಬರೀ ಅವರು ಇಲೆಕ್ಷನ್ ಸ್ಟಾರ್ಟ್ ಆಯಿತು ಬರ್ತಾರೆ ಅವರು, ಇಲ್ಲದೇ ಇದ್ರೆ ಏನೂ ಇಲ್ಲ. ಇಂಥ ಪರಿಸ್ಥಿತಿ ಇದೆ ಕಾರವಾರದಲ್ಲಿ. ಈಗ ಅದಕ್ಕೆ ಇಲ್ಲಿ ಗ್ರೌಂಡ್ ಮಾಡ್ತಾರಂತ ಹೇಳ್ತಾರೆ. ಈಗ ನೋಡಿ, ಗ್ರೌಂಡ್ ಮಾಡಲಿಕ್ಕೆ ಹಣ ಸ್ಯಾಂಕ್ಷನ್ ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅಂತ, ಅದು ಏನೂ ಇಲ್ಲ. ಅದು ಅಷ್ಟಕ್ಕಷ್ಟೇ ಮುಗೀತು ಹಣ. ಅವರ ಆಶ್ವಾಸನೆ ಕೊಡೋದಷ್ಟೇ, ಮತ್ತೇನಿಲ್ಲ.
ಎಲ್ಲ ಬರೀ ಆಶ್ವಾಸನೆ ಕೊಡ್ತಾರೆ. ಸರ್, ಹಾಸ್ಪಿಟಲ್ ಬಗ್ಗೆ ಹೇಳ್ತಾ ಇದ್ರಿ ಆಗಲೇ. ಹಾಂ, ಎಕ್ವಿಪ್ಮೆಂಟ್ ಇದೆ, ಬಟ್ ಡಾಕ್ಟರ್ಸ್ ವ್ಯವಸ್ಥೆ ಕರೆಕ್ಟಾಗಿಲ್ಲ, ಅದು ಮ್ಯಾನೇಜ್ಮೆಂಟ್ ಮಾಡೋದು ಕರೆಕ್ಟಾಗಿಲ್ಲ ಅಂತ ಹೇಳ್ತಾ ಇದ್ರಿ.
ಇಲ್ಲ ಇಲ್ಲ, ಯಾಕಂದರೆ ಅಲ್ಲಿ ಏನಿದೆ, ಎಲ್ಲ ಮಷಿನರಿ ಇದೆ, ಟೆಕ್ನಿಷಿಯನ್ ಪರ್ಫೆಕ್ಟು ಆಪ್ರೇಟಿಂಗ್ ಟೆಕ್ನಿಷಿಯನ್ ಇಲ್ಲ. ಮತ್ತು ಇವರು ಪ್ರೈವೇಟ್ದವರು ಅದನ್ನು ಇದು ಮಾಡ್ತಾ ಇಲ್ಲ, ಆಪ್ರೇಟಿಂಗ್ ಮಾಡಲಿಕ್ಕೆ ಕೊಡೋದಿಲ್ಲ ಅವರಿಗೆ. ಯಾಕಂದರೆ ಅವ್ರ ಹತ್ರ ಕಸ್ಟಮರ್ ಬರೋದಿಲ್ಲಲ್ಲ. ಅದು ಮಾಡಿದರೆ ಜನರಿಗೂ ಸ್ವಲ್ಪ ಹೆಲ್ಪ್ ಆಗ್ತಿತ್ತು.
ಅಲ್ಲ, ಅವ್ರು ಆಗ ಮಾಡಿದ್ರೆ ಬಡವರು ಏನು ಮಾಡಬೇಕಾಗುತ್ತೆ? ಮಧ್ಯಮ ಮಧ್ಯಮ ವರ್ಗದವ್ರು ಏನು ಮಾಡಬೇಕಾಗುತ್ತೆ?
ಅದೇ ಅದೇ ತೊಂದರೆ ಆಗ್ತಾ ಇದೆ ಈಗ. ಈಗ ಈ B P L card holder ಹಾಸ್ಪಿಟಲಲ್ಲಿ ಹೋಗ್ತಾರೆ, ಅವರಿಗಲ್ಲಿ ಬಾಬಾ ಹಾರ್ಟ್ ಸ್ಕ್ಯಾಮಿಂಗ್ ಮಾಡುವ ಏನಾದರೂ ಮಾಡುವ ಅಂದರೆ ಅವರು ಅಲ್ಲಿ ಏನೂ ಇಲ್ಲ, ಮಷಿನರಿ ಕೊಡ್ತಾ ಇಲ್ಲ. ಹೊರಗಡೆ ಹೋಗ್ಕೊಂಡು ಅವ್ರು ಟ್ರೀಟ್ಮೆಂಟ್ ಮಾಡ್ಕೊಂಡು ಅಲ್ಲಿ ಬರಬೇಕು, ಮಷಿನರಿ ಇದು ಮಾಡಿಕೊಂಡು. ಇಂಥ ಪರಿಸ್ಥಿತಿ ಆಗಿದೆ.
ಸರ್, ಈಗ ಎಂ ಪಿ ಎಲೆಕ್ಷನ್ ಮಧ್ಯೆ ಇದೆ, ವೋಟ್ ಮಾಡೋ ಜನರ ಒಂದು ಪಕ್ಷನ ವೋಟ್ ಮಾಡಬೇಕು, ಇಲ್ಲ ವ್ಯಕ್ತಿನ ವೋಟ್ ಮಾಡಬೇಕು, ಇಲ್ಲ ಡೆವಲಪ್ಮೆಂಟ್ ನೋಡಿ ವೋಟ್ ಮಾಡಬೇಕು?
ಈಗ ನಮ್ದೇನಾಗಿದೆ, ನಾವು ಈಗ ವ್ಯಕ್ತಿ ಅಂದರೆ ನಾವು ಮೋದಿ ಅಂತ ನೋಡಿಕೊಂಡೆ ಓಟ್ ಹಾಕೋದು ಬಿನ ಈ ಈ ಜನರನ್ನು ನೋಡಿಕೊಂಡು ಓಟ್ ಹಾಕೋದಿಲ್ಲ.